Hello friends, welcome back to my channel. ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಶ್ರಾವಣ ಮಾಡ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ಸೊ ನಾವು ಶ್ರಾವಣ ಮಾಡೋದಕ್ಕೆ ನಮ್ಮ ಅಜ್ಜಿ ತಾತ ಊರಿಗೆ ಹೋಗಿದ್ವಿ. ಸೊ ಬನ್ನಿ, ಹೇಗೆಲ್ಲ ಪೂಜೆ ನಡೆಯುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಕೋಟಿ ಬ್ರಹ್ಮಾಂಡ ನಾಯಕ ನಿತ್ಯಾದ ಯಾನಿತ್ಯವಾದ ಗೋವಿಂದ. ಏಳಗಿರಿ ಅನಂತಗಿರಿವಾಸ ನಿತ್ಯವಾದ ಗೋವಿಂದ. ಆಪದ್ ಬಾಂಧವಾನಾಥ ರಕ್ಷಕ ನಿತ್ಯವಾದ ಗೋವಿಂದ.
ಇನ್ನೊಂದು ಸಿಲಿಂಡರ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಕಲ್ಲು ಇಕ್ಕಿ ಅಡುಗೆ ಮಾಡೋಣ ಅಂದ್ಬಿಟ್ಟು ಕಲ್ಲೆಲ್ಲ ಇಟ್ಟು ಅಡುಗೆ ಮಾಡ್ತಾಯಿದ್ರು. ಅದಾದಮೇಲೆ ಸಿಲಿಂಡರ್ ತಂದು ಕೊಟ್ಟರು ಇನ್ನೊಂದನ್ನು. ಅದಾದಮೇಲೆ ಸ್ಟೌವಲ್ಲಿ ಮಾಡ್ತಾಯಿದ್ದಾರೆ ಇವಾಗ. ನಮ್ಮ ಮನೆಯಲ್ಲಿ ಶ್ರಾವಣಕ್ಕೆ ನಾವು ವೆಜ್ ಮಾಡೋದು. ನೋಡ್ತಾ ಇರ್ಬೋದು ನೀವು ಏನೇನು ಅಡುಗೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಮನೆ ಮುಂದೆ ನಿಂತ್ಕೊಂಡ್ರೆ ರೈಲ್ವೆ ಸ್ಟೇಷನ್ ಟ್ರೈನ್ ಹೋಗೋದು ಕಾಣಿಸುತ್ತೆ. ಸೊ ಆಪೋಸಿಟ್ ಮನೆ ಇತ್ತು, ಅದನ್ನ ಇವಾಗ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಅಲ್ಲಿ ಟ್ರೈನ್ ರೈಲ್ ಕಾಣಿಸ್ತಾ ಇದೆ, ಅಲ್ಲೇ ಕಾಣಿಸುತ್ತೆ ಟ್ರೈನ್ ಹೋಗೋದು. ಸೊ ಈ ಡ್ರೆಸ್ನ ನಾನು ನನ್ನ ಸಿಸ್ಟರ್ ಮಗುಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಗಿಫ್ಟಾಗಿ ಕೊಡಿಸಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಆನ್ಲೈನಲ್ಲಿ ಬುಕ್ ಮಾಡಿದ್ದಿತ್ತು. ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಚೆನ್ನಾಗಿ ಬಂದಿತ್ತು, ಹಾಗಾಗಿ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಬೇಕಾದರೆ ಒಂದು ಸರಿ ತರಿಸಿ ನೋಡಿ, ತುಂಬ ಚೆನ್ನಾಗಿದೆ. ನಾವು ತರಿಸಿದ್ದು two to three years age ಅವ್ರಿಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲೋ ವಿತ್ ಒಂಥರ purple colour design, colour with gold ಥರ ಎಲ್ಲ ಫುಲ್ ಮಿಕ್ಸ್ ಕಲರ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಪಾಪುಗೆ ಹಾಕಿದ್ವಲ್ಲ. ಸೊ ನೋಡಿಲ್ಲ ಅಂದರೆ ಒಂದ್ಸರಿ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ ಅವಳು ವೇರ್ ಮಾಡಿದ್ದಾಳೆ.
ನಿಮಗೆಲ್ಲ ಒಂದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ಥರ ಉಳಿದಿರೋದು ಆಲೂಗೆಡ್ಡೆ ಪಲ್ಯ ಇರುತ್ತಲ್ಲ, ಸೊ ದೋಸೆಗೆ ಏನಕ್ಕಾದರೂ ಮಾಡಿರೋದು, ಸೊ ಅದರಲ್ಲಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಬನ್ನಿ. ಇವಾಗ ಮೆಣಸಿನ್ಕಾಯಿ ಅಥವಾ ಏನಾದರೂ ಟೊಮೊಟೊ ಈ ಥರದ್ದೇನಾರ ಎಲ್ಲ ಹಾಕಿರ್ತಾರಲ್ಲ, ಸೊ ಒಗ್ಗರಣೆಗೆ ಅದೆಲ್ಲ ಬೇಡ ಅಂದರೆ ತಕ್ಕೊಬೋದು ನೀವು. ನಾನಿವಾಗ ಜಸ್ಟ್ ಮೆಣಸಿನ್ಕಾಯಿ ಮಾತ್ರ ತೆಗಿತಾ ಇದ್ದೀನಿ. ಕೆಲವೊಂದು ದೊಡ್ಡದಾಗಿರೋ ಅಂಥ ಕರಿಬೇವೆಲ್ಲ ಇರುತ್ತಲ್ಲ, ಸೊ ಅಂಥವನ್ನ ತೆಗಿತಾ ಇದ್ದೀನಿ. ತೆಗೆದು ಈ ಥರ ಹಿಂಗೆ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಈಗ ಬ್ಯಾಟರ್ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟಿಗೆ ಕಡಲೆ ಹಿಟ್ಟು ಹಾಗೆ ಉಪ್ಪು, ಸೊ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀವಿ ಆ್ಯಂಡ್ ಸೋಡಾ ಹಾಕೋತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಬರುತ್ತೆ ಬೋಂಡ. ಹಾಗಾಗಿ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಸೊ ಕಲಿಸ್ಕೊಂಡಾದಮೇಲೆ ನೆಕ್ಸ್ಟು ಇವಾಗ ಆಲೂಗೆಡ್ಡೆ ಪಲ್ಯದೆಲ್ಲ ನಾವು ಉಂಡೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಗೆ ಬಿಡೋದು ಅಷ್ಟೇನೆ. ಸೊ ಸಿಂಪಲಾಗಿ ಪಟ್ ಅಂತ ಅಂದ್ಬಿಟ್ಟು ಬೇಗ ಮಾಡ್ಕೊಬೋದು. ಮಾರ್ನಿಂಗ್ ಟೈಮಲ್ಲಿ ದೋಸೆ ಈ ಥರದಕ್ಕೆಲ್ಲ ಪಲ್ಯ ಮಾಡಿರ್ತಾರಲ್ಲ, ಸೊ ಉಳ್ದಿರುತ್ತಲ್ಲ, ಅವಾಗ ನೈಟ್ ಟೈಮ್ ಈ ಥರದೊಂದು ಸ್ನ್ಯಾಕ್ಸ್ ರೆಸಿಪಿ ಮಾಡ್ಕೊಬೋದು. ಆ್ಯಂಡ್ ನಾನು ನಿಮಗೆ ಇಲ್ಲಿ ಎರಡು ಥರದ್ದು ತೋರಿಸ್ತಾ ಇದ್ದೀನಿ. ಒಂದು ಬಂದು ಒಂದು ಆಯಿಲ್ನಲ್ಲಿ ಡೀಪ್ ಫ್ರೈ ಮಾಡೋದು, ಇನ್ನೊಂದು ತವಾ ಫ್ರೈ ಥರ ಮಾಡೋದು. ಸೊ ಇವಾಗ ಸದ್ಯಕ್ಕೆ ನಾನು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀನಿ, ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ತವಾ ಫ್ರೈ ಮಾಡಿದ್ರೆ ಯಾವ ಥರ ಇರುತ್ತೆ, ಡೀಪ್ ಫ್ರೈ ಮಾಡಿದ್ರೆ ಯಾವ ಥರ ಇರುತ್ತೆ ಅಂತ. ಎರಡೂ ಚೆನ್ನಾಗಿರುತ್ತೆ. ಬಟ್ ಡೀಪ್ ಫ್ರೈಯಲ್ಲಿ ಏನಾಗುತ್ತೆ, ಆಯಿಲೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಬೋಂಡ. ತವಾ ಫ್ರೈಯಲ್ಲಿ ಏನಾಗುತ್ತೆ, ಜಸ್ಟ್ ಒಂದು ಸ್ಪೂನ್ ಎರಡು ಸ್ಪೂನ್ ಆಯಿಲ್ನಲ್ಲಿ ನಾವು ಅದನ್ನು ಬೇಯಿಸೋದು. ಆ್ಯಂಡ್ ಇದನ್ನೆಷ್ಟು ಹುಷಾರಾಗಿ ಹಾಕಬೇಕು, ನಿಧಾನಕ್ಕೆ ಹಾಕಬೇಕು. ಅಂದರೆ ಒಂಚೂರು ನಾವು ಒಂದು ಜಾಸ್ತಿ ಕೈ ಆಡಿಸಿದ್ರೆ ಆಲೂಗೆಡ್ಡೆ ಇರುತ್ತಲ್ಲ, ಅದು ಅದೆಲ್ಲ ಫುಲ್ ಕದ್ರೋಗ್ಬಿಡುತ್ತೆ. ಹಾಗಾಗಿ ನಾವು ನಿಧಾನಕ್ಕೆ ತೆಗೆದು ಹಾಕಬೇಕು. ನೋಡ್ತಾ ಇರ್ಬೋದು ನೀವು, ಅದು ನಾನು ಅದನ್ನು ತಗೊಳ್ಳೋದಕ್ಕೆ ಅಂತ ಹೋದೆ, ಕೈಗೆ ಬರಲೇ ಇಲ್ಲ. ಎರಡೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಸದ್ಯಕ್ಕೆ ಒಂದು ತ್ರೀ ಅಥವಾ ಫೋರ್ ಹಾಕ್ಕೊತೀನಿ ನಾನು ಫಸ್ಟಿಗೆ. ಇವಾಗ ಇಲ್ಲಿ ಆಯಿಲು ಕಾದಿದೆ, ಹಾಗಾಗಿ ಇವಾಗ ಇದಕ್ಕೂ ಹಾಕ್ಕೊತಾ ಬರ್ತೀನಿ ನೋಡಿ. ಇದು ಇವಾಗ ಡೀಪ್ ಫ್ರೈ ಮಾಡ್ತಾ ಇರೋದು.
ಒಂದು ಕೈನಲ್ಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ನಾ, ಸೊ ಹಾಗಾಗಿ ಅದನ್ನು ತೆಗೆದು ಪ್ಲೇಟ್ಗೆ ಹಾಕೋಕ್ಕೆ ಆಗಲಿಲ್ಲ. ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ನೋಡಿ, ಬೀಳ್ತಾನೇ ಇಲ್ಲ. ನಾನೇ ವೀಡಿಯೋ ಮಾಡ್ಕೊಳ್ಬೇಕು, ನಾನೇ ಅಡುಗೆ ಮಾಡ್ಕೋಬೇಕು. ನಾನೇ ವೀಡಿಯೋ ಮಾಡಿಕೊಂಡು ನಾನೇ ರೈಟ್ ಹ್ಯಾಂಡಲ್ಲಿ ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಸೊ ಆದರೂ ನಿಮ್ಗೊಂದು ಚಿಕ್ಕದಾಗಿ ರೆಸಿಪಿ ತೋರಿಸೋಣ, ನೀವು ಟ್ರೈ ಮಾಡ್ತೀರಾ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆಗೆ ಹಾಕಿದ್ನಲ್ಲ, ಸೊ ಇದನ್ನು ಇವಾಗ ತೆಗೆದ್ಬಿಡ್ತೀನಿ, ಆಗಿದೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಇನ್ನೊಂದು ಸರಿ ಹಾಕಿದ್ದೀನಿ. ಮೊದಲು ಎರಡು ಹಾಕಿದ್ದೆ, ಇವಾಗ ನಾಲ್ಕು ಹಾಕಿದ್ದೀನಿ ಬೋಂಡಾನ. ಸೊ ಇವಾಗ ಇದನ್ನು ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನಾನಂತೂ ಟ್ರೈ ಮಾಡಿದ್ದು ಫಸ್ಟ್ ಟೈಮ್ ಇದು. ನೀವು ಟ್ರೈ ಮಾಡಿ ನೋಡಿ ಒಂದು ಸರಿ. ಫೈನಲಿ ಇವಾಗ ರೆಡಿಯಾಗಿದೆ ನೋಡಿ. ಇವಾಗ ನಾನು ಒಂದು ಯಾವುದಾದ್ರೂ ಓಪನ್ ಮಾಡಿ ತೋರಿಸ್ತೀನಿ ಒಳಗಡೆ ಎಲ್ಲ ಹೇಗೆ ಬೆಂದಿದೆ ಅಂತ. ಆಲ್ರೆಡಿ ಆಲೂಗೆಡ್ಡೆ ಪಲ್ಯ ಮಾಡಿರ್ತೀರ, ಒಂದು ಹಂಡ್ರೆಡ್ ಪರ್ಸೆಂಟ್ ಅದು ಆಲ್ರೆಡಿ ಬೆಂದಿರುತ್ತೆ. ಸೊ ಹೊರಗಡೆ ಹಸಿಟ್ಟೆಲ್ಲ ಹಾಕಿ ನಾವು ಕಲಸಿರ್ತೀವ, ಅದನ್ನು ಮಾತ್ರ ಬೇಯಿಸೋದು ಬಾಕಿ ಇರುತ್ತೆ ಅಷ್ಟೇ. ಸೊ ನೀವು ಟ್ರೈ ಮಾಡಿ.